ಡೈರೆಕ್ಷನ್ ಸಿಕ್ಕಿದೆ. I am very lucky. Unlimited budget. Come on secretary, budget ಹಾಕೋಣ, ಪ್ರೊಡ್ಯೂಸರ್ ಕೊಡೋಣ. ಕಮಾನ್, ಕೂತ್ಕೋ.
Okay boss.
Yes, direction department, direction department, director, ಇಬ್ಬರು ಅಸೋಸಿಯೇಟ್ಗಳು, ಮೂರು ಜನ ಅಸಿಸ್ಟೆಂಟ್ಗಳು.
ಹಾ, ಹೇಳಿ.
ಅದರಲ್ಲಿ ಮೂರನೇವರು ಲೇಡಿ ಲಿಕ್ಕಿ. What you say? ಡೈರೆಕ್ಟರ್ಗೆ motivation ಇರುತ್ತೆ ಅಲ್ವಾ? ಸೆಕ್ರೆಟರಿ, ಏನಪ್ಪ ಇದು? ಮೊಬೈಲ್ ನೋಡೋದು. ಸೆಕ್ರೆಟರಿ, ಸೆಕ್ರೆಟರಿ. ಹಾಂ, ಅಯ್ಯಯ್ಯೋ, ಏನು ಮಾಡಿಲ್ವಲ್ಲಪ್ಪ. ಓ, ಫಸ್ಟು ಡಾಕ್ಟರ್ ಫೋನ್ ಮಾಡಬೇಕು, ಡಾಕ್ಟರ್ ಫೋನ್ ಮಾಡಬೇಕು. ಅಯ್ಯೋ, ಡಾಕ್ಟರ್ ಅಶ್ವಥ್. ಹಲೋ, ಹಲೋ, ಡಾಕ್ಟ್ರೇ. ಹಾಂ, ಗುಡ್ ಮಾರ್ನಿಂಗ್. ನಾನು ಡೈರೆಕ್ಟರ್ ಮಾತಾಡ್ತಾ ಇದ್ದೀನಿ. ನಾನು ಸೆಕ್ರೆಟರಿ, ನಾನು ಬಜೆಟ್ ಹಾಕ್ಸ್ತಾ ಇದ್ದೀನಿ ಡಾಕ್ಟರ್. ಅಯ್ಯೋ, ಆ ಫೋನ್ ನೋಡ್ತಾ ಇದ್ಲು, ಹಂಗೆ ದಬುಕ್ಕಂತ ಬಿದ್ದೋದ್ಲು. ಆ ಗಾಡ್ ಪ್ರಾಮಿಸ್, ನಾನೇನು ಮಾಡಿಲ್ಲ ಡಾಕ್ಟರ್, ಅವಳು ಟಚ್ ಕೂಡ ಮಾಡಿಲ್ಲ ಡಾಕ್ಟರ್. ಹೌದು ಡಾಕ್ಟರ್, ಇದು ಬೇಗ ಬನ್ನಿ ಬಾ ಡಾಕ್ಟರ್, ಪ್ಲೀಸ್ ಪ್ಲೀಸ್ ಬನ್ನಿ ಡಾಕ್ಟರ್. ಹಾಂ, ಬರೋಕ್ಕಾಗಲ್ವಾ ಡಾಕ್ಟರ್? ಮತ್ತೆ ಇವಾಗ ಏನು ಮಾಡೋದು ಡಾಕ್ಟರ್? ಮೂರ್ಛೆ ಹೋಗ್ಬಿಟ್ರು ಡಾಕ್ಟರ್. ಅಯ್ಯೋ ಅಯ್ಯೋ, ಆ ಥರದ್ದೇನು ಇಲ್ಲ ಡಾಕ್ಟರ್. ಅಯ್ಯೋ, ಶೆಡ್ ಗಿಡ್ಡೆಲ್ಲ ನೆನಪಿಸ್ಬೇಡಿ ಡಾಕ್ಟರ್, ಪ್ಲೀಸ್. ಅಯ್ಯೋ ಡಾಕ್ಟರ್, ಈಗೇನು ಮಾಡೋದು? ಹಾಂ, ಮೊಬೈಲ್ ನೋಡ್ತಾ ಇದ್ರು ಡಾಕ್ಟರ್, ಹಂಗೆ ಬಿದ್ದೋದ್ರು ಡಾಕ್ಟರ್. ಡಾಕ್ಟರ್, ಡಾಕ್ಟರ್, ಫೋನ್ ತೋರಿಸ್ಬೇಕಾ? ತೋರಿಸ್ತೀನಿ ಡಾಕ್ಟರ್, ಇಲ್ಲ ಇದೆ ನೋಡಿ ಡಾಕ್ಟರ್. ಏನು ಮಾಡೋದು ಗೊತ್ತಾಯ್ತಲ್ಲ ಡಾಕ್ಟರ್? ನೋಡಿ ನೋಡಿ, ಇದನ್ನ ನೋಡ್ಬಿಟ್ಟು ಹಂಗೆ ಶಾಕಾಗಿ ಬಿದ್ದೋಗ್ಬಿಟ್ರು ಡಾಕ್ಟರ್. ಹಾಂ ಹಾಂ, ಇಂಟರ್ನೆಟ್ಟು ಖಾಲಿ ಆಗ್ಬಿಟ್ಟಿದೆ ಅಂತ ಮೆಸೇಜ್ ಬಂದೈತ? ಹೌದು, ಇಂಟರ್ನೆಟ್ ರಿಚಾರ್ಜ್ ಸೌಂಡ್ ಕೇಳಿದ ತಕ್ಷಣ ಎಚ್ಚರಿಕೆ ಆಗುತ್ತಾ? ಓ, ನೀರು, ಮೆಡಿಸಿನ್ನು ಏನೂ ಬೇಡವಾ ಡಾಕ್ಟರ್? ಅಯ್ಯಯ್ಯೋ, ಅನ್ಯಾಯವಾಗಿ ನಾನು ಏನೇನೋ ಊಹೆ ಮಾಡ್ಕೊಂಡ್ಬಿಟ್ನಲ್ಲ ಡಾಕ್ಟರ್. ಈಗಲೇ ಈಗಲೇ ರಿಚಾರ್ಜ್ ಮಾಡಿಸ್ತೀನಿ doctor. Oh, okay doctor, thank you. Where is Google Pay? Google Pay, yes, okay. Jio 390, okay okay. ಹಾಂ, ಏನಾಶ್ಚರ್ಯ!
ಬಾ, ಹೋಗಿದ್ ಪ್ರಾಣ ವಾಪಸ್ ಬಂದಂಗಾಯ್ತು.
ನೋಡ್ತಾ ಇದ್ದೀರಾ ಹೆಣ್ಮಕ್ಳ ಪ್ರಾಣ ಇಂಟರ್ನೆಟ್. ನಿಮಗೂ ಹಿಂಗಾಗೈತಾ? ಹಾರ್ಟ್ ಅಟ್ಯಾಕ್ ಆದರೂ ಡಾಕ್ಟರ್ ಹತ್ರ ಹೋಗ್ಬಿಡಿ, ಇಂಟರ್ನೆಟ್ ಖಾಲಿಯಾಗಿದೆ ಚೆಕ್ ಮಾಡ್ಕೊಳ್ಳಿ.